ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಘಟಪ್ರಭಾ ನಗರಕ್ಕೆ ದಿನಾಂಕ ಹನ್ನೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಘನ ಸರ್ಕಾರದ ನೂತನ ಉಪ್ಪಾರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಯುತ ಬರಮಣ್ಣ ಉಪ್ಪಾರವರನ್ನ ಮಲ್ಲಾಪುರ, ಘಟಪ್ರಭಾ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದ ಉಪ್ಪಾರ ಸಮಾಜದ ಬಾಂಧವರಿಂದ ಅದ್ದೂರಿಯಾಗಿ ಬರಮಾಡಿಕೊಂಡು ಸಮಾಜದ ವಿವಿಧ ಮುಖಂಡರುಗಳು ಹಾಗೂ ಸಂಘ ಸಂಸ್ಥೆಗಳಿಂದ ಮತ್ತು ಕನ್ನಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಸನ್ಮಾನಿಸಲಾಯಿತು. ಸಂದರ್ಭದಲ್ಲಿ ಕರವೇ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೆಂಪಣ್ಣ ಚೌಕಶಿ, ಮಾರುತಿ ಚೌಕಶಿ, ನ್ಯಾಯವಾದಿ ಮಲ್ಲಿಕಾರ್ಜುನ್ ಚೌಕಶಿ, ಯಲ್ಲಪ್ಪ ಅಟ್ಟಿವಿಟ್ಟಿ ಹಾಗೂ ಮಂಜುನಾಥ್ ಪಾಟೀಲ್, ಶಿವರಾಜ ಚಿಗಡೋಳಿ, ಶಶಿಧರ್ ಚೌಕಶಿ, ಕಲ್ಲಪ್ಪ ನಾಯಕ್, ಸಿದ್ದರಾಮ್ ಚೌಕಶಿ ಹಾಗೂ ಸಂಘಟನೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಹಿರಿಯರಾದ ಉಮೇಶ್ ನಾಯ್ಕ್, ನಾಗರಾಜ್ ನಾಯ್ಕ್, ರವೀಂದ್ರ ಉಪಾರ್, ಕಾಡಪ್ಪ ನಾಯ್ಕ್, ಯಲ್ಲಪ್ಪ ಚಿಪ್ಪಲಕಟ್ಟಿ, ಸಂಜು ನಾಯ್ಕ, ಮಡ್ಯಪ್ಪ ರಾಜಪುರೆ, ಮುತ್ತು ನಾಯ್ಕ, ಪುಟ್ಟು ಖಾನಪುರೆ, ಆನಂದ ಬನ್ನವರ್, ಅಡಿವೆಪ್ಪ ಮಣ್ಣಿಕೇರಿ ಹಾಗೂ ಇನ್ನು ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
ಈಗಿಲ್ಲ, ಆಮೇಲೆ ಬರ್ತಾನೆ.
ಸ್ವಲ್ಪ ಸರಿ ಹಿಂದೆ.
ಈ ಕಡೆ ಬರ್ರಿ, ಈ ಕಡೆ.
ಅಣ್ಣಾಜಿ, ಸ್ವಲ್ಪ ಹಿಂದೆ ಹಿಂದೆ ಸ್ವಲ್ಪ ಸರಿ.